ಏನ ಹಣೆ ಬರಪ್ಪ ಅಂತಿನ್ನ. ಅಲ್ಲ, ನನ್ನ ಮಗಳು ನೋಡಿದ್ರೆ ಎಷ್ಟು ಚಂದ ಅದಾಳ, ಕರ್ಪೂರ ಗೊಂಬೆ ಗೊಂಬೆ ಆಗ್ಯಾಳ. ನೋಡಾಕಂತ ಬರ್ತಾರ, ನೋಡ್ತಾರ ಹೋಗ್ತಾರ, ನೋಡ್ತಾರ ಹೋಗ್ತಾರ. ಅಲ್ಲ, ಏನ್ ನನಗ್ ಮಾಡ್ಸ್ಯಾರೋ, ಏನ್ ನನ್ನ ಮಗಳಿಗೆ ಮಾಡ್ಸ್ಯಾರೋ, ಏನು ನಮ್ಮ ಮನೆತನಕ ಮಾಡ್ಸ್ಯಾರ ಏನಂತಿನ್ನ. ಅಲ್ಲ, ಹೊತ್ತಿಗೆಯಾರು ತೆಗಿಸಿ ನೋಡ್ಯಾರೋ ಇಲ್ಲೋ. ಅಲ್ಲ, ನಂದ ಹೊತ್ತಿಗೆ ತೆಗಿಸಿಲ್ಲ, ನಾನೇ ನೋಡಿಲ್ಲ. ಯಾದಿ ಮೇ ಶಾದಿ ಅಂತ ಮದುವೆ ಆದ, ಗಾದಿನೂ ತಂದು ಒಗದು ಹೋದ್ರು, ಅವತ್ತ ನಮ್ಮದು ಮುಗಿದೋಯ್ತು. ಅದಕ್ಕ ಹಿಂಗಾಗ್ಯದ ಅಂತೀನಿ ನಮ್ಮ ಮನೆ ಬರ್ರ. ಮಗಳು ಬಾಳ್ವೆ ಹಿಂಗಾಯ್ತಲ್ಲ ಅಂತೇಳಿ ನಾ ಸ್ವರ್ಗಾಕತ್ತೀನಿ, ಬಂದು ವರ್ಗಳು ನಾನು ನೋಡಿ ಹಂಗ ಹೋಗ್ತಾವ ಅಂತೇಳಿ ನನ್ನ ಮಗಳು ಸ್ವರ್ಗಾಕತ್ತಾಳ. ಏನಾತಪ್ಪ ಹಣೆ ಬರ ಅಂತಿನ್ನ.
ಯಾಕ್ ಹಿಂಗಾಗತೈತಿ? ನಾ ಯಾರಿಗೂ ಇಷ್ಟನೇ ಆಗವಲ್ಲನ? ನೋಡಕತ್ ಬರ್ತಾರ, ಉಡದಾಗ ಅಡಕಿ ಬಾಳೆಹಣ್ಣು ಇಡ್ತಾರ, ಒಂದ್ ತಾಟ ಅವಲಕ್ಕಿ ತಿಂತಾರ, ಎದ್ ಹೋಗ್ತಾರ. ಫೋನ್ ಹಚ್ಚ ಹೇಳ್ತೀನಂತ ಹೇಳ್ತಾರ, ಫೋನೇ ಬರಂಗಿಲ್ಲ. ಇವ್ರಿಗೆ ಅವಲಕ್ಕಿ ಚಾ ಕೊಟ್ ಕೊಟ್ಟೆ ಹಿಂಗಾಗಿನ್ ನಾನು. ನನ್ ಮಗಳಿಗ್ ಹಿಂಗಾಯ್ತು ಅಂತ ನಮ್ಮಪ್ಪ ನನ್ ಚಿಂತ್ಯಾಗ ಅವ ಹೋಗಿ ಗಿಡಕ್ ಕುಂಡಾಡ್ತಾನ. ಅವನ್ ಚಿಂತಿ ಮಾಡಿ ಮಾಡಿ ನಾ ಎಮ್ಮಿ ಕಟ್ಟು ಗೂಟಕ್ಕ ಅದರಾಗ ನಾ ಕುಂಡ್ರಾತೀನಿ.
ಛೇ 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 ಛೇ, ಏನು ಹಣೆ ಬರ ಅಂತೀನ್ರಿ ನಂದು. ಆರ್ ತಿಂಗಳಾತ ಕನ್ಯೆ ಹುಡುಕತ್ತಿ, ಒಂದ್ ಕನ್ಯೆನೂ ಸೆಟ್ ಆಗವಲ್ದು. ಅಲ್ಲ, ಕನ್ಯೆ ನೋಡೋಕೆನೋ ಹೋಗಿರ್ತೀವಿ, ಅದು ಒಂಥರ ವಿಚಿತ್ರನ ಐತಿ. ನಾ ಹ್ಞೂ ಅಂದಾಗ ಅವ್ರು ಅಲ್ಲಿ ಅಂತಾರ, ಅವ್ರು ಹ್ಞೂ ಅಂದಾಗ ನಾವ್ ಅಲ್ಲಿ ಅಂತೀನಿ. ಇವ್ ಎಡ್ರ ನಡುವ ಸಿಕ್ಕೊಂಡು ನನಗೆ ಒದ್ದಾಡಿ ಒದ್ದಾಡಿ ಸಾಕಾಗಿ ಮೂರ್ ತಿಂಗಳಾತ ಈ ಲೈಟ್ ಕಂಬಕ್ಕೆ ಆಸರಾಗಿ ನಿಂತೀನ್ರಿ. ಕೂಳ ನೀರ್ ಏನೂ ತಿಂದಿಲ್ಲ. ಏನ್ ಮಾಡೋದು ಏನು ಒಂದು ತಿಳಿಯವಲ್ದಾಗೈತಿ. ಈ ಜನ್ಮದಾಗ ನನ್ನ ಮದುವೆ ಆಗುತ್ತೋ ಏನೋ ಏನೋ, ಹಿಂಗಾಗಿ ನನ್ನ ಮದುವೆ ಮ್ಯಾಲಿನ ಮನಸ್ಸ ಹೋಗ್ಬಿಟ್ಟೈತಿ ಯಪ್ಪ.
ಯಾವಾಗ ಆತ ಯಾದಿ ಮೆ ಶಾದಿ ಹೊತ್ತುಕೊಂಡ ಅಲ್ಲ, ಯಾಕ ಹಿರಿಯರ ಮುಖ ಸಣ್ಣ ಮಾಡ್ಕೊಂಡು ಹಿಂಗೆ ಕೂತಾರಲ್ಲ? ಎಂದೂ ಹಿಂಗೆ ಕುಂದಿರ್ಲಾರ್ದವ್ರು ಇವರು. ಯಾವತ್ತೂ ನಕ್ಕೋತಿರೋ ಮನುಷ್ಯ ಇವ. ಇವತ್ತ ಈ ನಮನಿ ಕೂತಾನಂದ್ರೆ ಏನೋ ವಿಶೇಷ ಐತಿ, ಸ್ವಲ್ಪ ಹೋಗಿ ಕೇಳಿದ್ರೆ ಗೊತ್ತಾಕೈತಿ. ಓ ನಮಸ್ಕಾರ ರೀ ಹಿರಿಯರ. ಅಲ್ಲ, ಹಿಂಗ್ ಕೂತಿರ್ಲ ಗಿಡಕ್ಕೆ ಆಧಾರಾಗಿ?
ಬಂದ್ ನೋಡು, ಸುಖ ಹೆಚ್ಚಾಗಿ ಕುಂತಿನ್ನ. ಇವ್ ನವನು ನಮ್ಮ ಸುತ್ತ ಇವ್ರ
ಹಂಗಲ್ರಿ ಹಿರಿಯರ. ಅಲ್ಲ, ಒಬ್ಬರನ್ನೊಬ್ರು ಸಂಕಟ ಸುಖ ಹೇಳ್ಕೊತಿದ್ರೆ ಏನ್ರ ಸಮಸ್ಯೆ ಬಗೆಹರಿತದ.
ಮಗ ಎಲ್ಲರ ಕುಂದಿರ್ಲಿ, ಎಲ್ಲರ ನಿಂದಿರ್ಲಿ, ಬಂದು ಬಿಡ್ತಾನ. ಒಟ್ಟು ಸುತ್ತರ್ದು ಸುತ್ತರ್ದು ನಮ್ಮದು ಆಡ್ಕೊಳ್ಳೋ ತನಕನೂ ಸಮಾಧಾನ ಇಲ್ಲ ನಮ್ಮ ಮಕ್ಕಳು.
ಹಿಂಗ ಹನಿಗ್ ಕೈ ಹಚ್ಕೊಂಡು ಕೂತ್ರ ಹೆಂಗ್ರಿ? ಅಲ್ಲ, ಅದು ಏನ್ ಅನ್ನೋದು ಸ್ವಲ್ಪ ಬಿಚ್ಚ ಹೇಳ್ರಲ್ಲ. ಏನಾರ ಸಮಸ್ಯೆ ಇದ್ರ ನಮ್ ಕೈಲಿ ಹಾಕಿ ತಂದ್ರ ಬಗೆಹರಿಸ್ತೇವು.
ಸಮಸ್ಯೆ ಅನ್ನಕ್ಕೆ ಏನಾಯ್ತು ನಿನಗೂ ಗೊತ್ತೈತಿಲ್ಲ, ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ ಅನ್ನೋದು.
ಏ ಗೊತ್ತೈತಲ್ರಿ, ಮತ್ತ ಅವತ್ ರಾತ್ರಿ ಬಂದಿದ್ದಿಲ್ಲನ್ರಿ ನಾ?
ಬಂದು ಹೂ ಇಟ್ಟು ಉಂಡು ಆದ್ಯಲ್ಪ ಯಪ್ಪ.
ಏ ಹೌದಲ್ರಿ, ಗೊತ್ತೈತಿ. ಮತ್ತ ಅವತ್ ಬಂದಿದ್ನಲ್ರಿ ನಾನು.
ಹಾ, ಅದಕ್ಕ ಏನಾಗ್ಯದ ಅಂದ್ರ ಹೊರಗಳು ಬರ್ತಾವ ನೋಡ್ತಾವ ಹಂಗೆ ಹೋಗ್ತಾವ, ಬರ್ತಾವ ನೋಡ್ತಾವ ಹಂಗೆ ಹೋಗ್ತಾವ.
ಹಾ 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 ರೀ.
ಒಬ್ರು ಫೋನ್ ಹಚ್ಚಿ ನನಗ್ ಪಾಸ್ ಆಗ್ಯದ ಅನ್ನೋವಲ್ರು.
ಅಲ್ಲ, ಹಿಂಗಾಗ್ಯದ್ರೆ?
ಹ್ಞೂ, ಅದ ಚಿಂತ್ಯಾಗ ನಾ ನೋಡಿ ಗಿಡದ ಬಟ್ಟಿಗೆ ನಾ ಕುಂತೀನಿ, ಆಕಿ ಹೋಗಿ ಎಮ್ಮಿ ಕಟ್ಟು ಗೂಟಕ್ಕೆ ಕುಂದ್ರಾಕತ್ತಾಳ.
ತೋ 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 ತ್ರಾಸ ಆಕೈತ್ರಿ, ತ್ರಾಸ ಆಕೈತಿ.
ನಮ್ಮ ಇವಾಗ ಗತಿಯಾಗಿ ಅವು ಬಡ್ಡಿ ಗೂಟ.
ಅಂತ ಅಂದಂಗ ಹಿಂಗಾಗ್ಲತ್ತ ಎಷ್ಟ್ ವರ್ಷ ಆಯ್ತ್ರಿ ಇದು?
ಏ ಏ ಸಣ್ಣಕ್ಕೆ ಏನೈತಿ, ಸಣ್ಣಾಗಿ ಮೂರು ವರ್ಷನ ಆತು.
ಮೂರ್ ವರ್ಷ ಆಯ್ತ್ರೆ? ಅಲ್ಲ, ಮೂರ್ ವರ್ಷ ಆಯ್ತತ್ ಹೇಳ್ತೀರಿ. ನಿಮ್ಮ ಮಗಳು ಮೂರ್ ವರ್ಷ ಹಿಡಿದ ಗುಂಟಕ್ಕೆ ಕುಂದ್ರ ಮಗಳನ್ನ ಒತ್ತಾಟಿ ಬಿಡ್ರಿ, ಆ ಗುಂಟದ ಪರಿಸ್ಥಿತಿ ಏನಾಗಿರ್ಬೇಕು? ಅಲ್ಲ, ಗುಂಟದ ಬಗ್ಗೆ ವಿಚಾರ ಮಾಡ್ರಿ. ಮತ್ತೆ ಎಮ್ಮೆ ಎಲ್ಲಿ ಕಟ್ಟಾತಿರಿ ಈಗ?
ಏ ಅಪ್ಪ, ಕಾಯಂ ಗೂಟಕ್ಕ ಕೂಡ್ತಾಳನ? ಹಂಗಲ್ಲೋ, ವರದ ನೆನಪಾದ ಕೂಡಲೇ ಹೋತಾಳ.
ಓಹೋ ಹೋ ಹೋ, ಹಿಂಗ್ರೆ ಹಿಂಗ ಆಯ್ತಲ್ಲ ಅನ್ನೋ ಚಿಂತೆ ಒಳಗ್ ಹೋಗಿ ಆ ಗುಂಟಕ್ಕೆ ಆದ್ರ ಕುಂಡ್ರಲ್ಲ ತಾಳ ತಾಳ.
ಹಾ, ನೀ ಏನು ಮರ ಕಾಯಂ ಅಲ್ಲಿಗೆ ಅಂಬರ್ತಿಯಲ್ಲ.
ಬಿಡ್ರಿ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿನ.
ಹ್ಮ್, ಎದಕ್ಕ?
ಅದಕ್ ನಾ ಅದನ್ಲ ಹಿರಿಯರ ಒಂದ್ ಕೆಲ್ಸ ಮಾಡ್ರಿ, ನಿಮ್ ಮಗಳನ್ನ ಹೊರಗ್ ಕರೀರಿ, ಸ್ವಲ್ಪ ಆಕಿನ ಮುಖ ನೋಡ್ಕೊಂಡ್ ನಾ ಹೇಳ್ತೇನ್ರಿ.
ಹ್ಮ್ ಹ್ಮ್
ನನಗೊಂದ್ ಸ್ವಲ್ಪ ಅದ್ರಾಗ ಗೊತ್ತಾಕೈತ್ರಿ.
ಮತ್ತೆ ಅವತ್ತು ಹೂ ಇಟ್ಟಿದ್ದಿನ ನೋಡಿಲ್ಲ ನೀ?
ಏ ಅವಾಗ ನೋಡಿದ್ ಬೇರೆ ರೀ, ಈಗ ನೋಡುದ್ ಬೇರೆ ಆಕೈತಿ.
ಹೌದಾ?
ಕರೀರಿ, ಹೊರಗ್ ಕರೀರಿ.
ಯವ್ವ ಮಗಳ, ವೇ ಮಗಳ,
ಅಯ್ಯ, ನಮ್ಮಪ್ಪ ಯಾಕೆ ಹೋದ್ರ ಅತ್ತ?
ಬಾ, ಬಸಣ್ಣಿ ಬಂದಾನ ಬಾ ಯವ್ವ,
ಯಾಕೆಪ್ಪ ಎದಕ್ ಹೋದ್ರಾತಿ?
ಬಾರವ್ವ, ಬಸಣ್ಣಿ ಬಂದಾನ.
ಹಾ, ಕರ ಎಲ್ಲ ಮನ್ಗಂಡೈತಿ, ವರ ಯಾಕೆ ನಿಂದ್ರಲಾಗ್ಯಾವ? ಅದ್ರಾಗ ಈಕಿ ಗುಂಟದ ಬಲ್ಲೇ ಕುಂಡಿರ್ತಾಳತ್ತ. ನನಗ ಅನಸ್ತದ ಬಹುಶಃ ಈಕಿಗೆ ಗುಂಟದ ಪ್ರಾಬ್ಲಮೇ ಇರಬೇಕು. ಸೂತ್ ಕತ್ತಿದ್ ಗುಂಟದ ಈಕಿಗೆ, ಅದ್ರಾಗ ಎಮ್ಮೆ ಕಟ್ಟೋ ಗುಂಟಕ್ಕ ಕುಂದಿರ್ತಾಳಂದ್ರ ಕ್ವಾನಿನ ಶಾಪ್ ಹತ್ಯದ ನೋಡಿ ಈಕಿಗೆ. ಅದಕ್ಕೆ ಈಕಿಗೆ ವರ ನಿಂದ್ರಲಾಗ್ಯಾವ. ಹಿರಿಯರ, ಒಂದ್ ಸ್ವಲ್ಪ ಸೂತಕ ಅನಸ್ತದ್ರಿ.
ಹಾ
ಯಾಕತ್ ಕೇಳ್ರಿ, ಕಾಯಮೆ ಎಮ್ಮಿ ಕಟ್ಟೋ ಗುಂಟಕ್ಕೆ ಕುಂದಿರ್ತಾಳತ್ತಿರ್ಲ, ಅಲ್ಲೇ ಪ್ರಾಬ್ಲಮ್ ಆಗೈತ್ರಿ.
ಹ್ಮ್ ಹಾ, ಏನಾಗ್ಯದ?
ಈಕಿ ನಿಮ್ಮ ಮಗಳಿಗೆ ಗುಂಟಕ್ಕಾದ್ರ ಕುಂಡ್ರಸು ಚಟ ಬಿಡಿಸ್ಬೇಕು ನೀವು. ಈ ಎಮ್ಮಿ ಕಟ್ಟೋ ಗುಂಟಕ್ಕ ಏನ್ ಕೂತಾಳ, ಕ್ವಾನಿನ್ ಶಾಪ್ ಹತ್ಯದ.
ಬಡ್ಕೊಂಡ್ ನಾನು ಚಾಪೆ ಹಾಸ್ಕೊಂಡ್ ಕುಂದ್ರ, ನೀನ್ ಅವ್ನ ಊಟಕ್ಕೆ ಅಂಬರ್ಕೊಂಡು ಕುಂದ್ರ ಬೇಡ ಅಂದ್ರೆ ಎಲ್ಲಿ ಕೇಳ್ತದ?
ಹಾ,
ಹೋಗಿ ಅಲ್ಲೇ ಕುಂತು ಬಿಡ್ತದ. ಅದು ಹಿಂಗಾಗಿರ್ಬೇಕು. ಮತ್ತೆ ಈಗ ಕ್ವಾಣಿನ ಶಾಪ ಆಗ್ಯದಂತ್ಯ, ಇದಕ್ ಪರಿಹಾರ?
ಛೇ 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 ಛೇ, ಹೌದ್ರಿ. ಪರಿಹಾರ ಐತಲ್ಲ, ಏನ್ ದೊಡ್ಡ ವಿಷಯ ಅಲ್ರಿ.
ಹ್ಮ್, ಏನು? ಹಾ,
ಈಗ ಏಸದ ಎಮ್ಗಳು
ಏ ಅವೇನ್ ನಾಲ್ಕೈದು ಅದಾವು ಇಲ್ಲ.
ಕ್ವಾನಿಲ್ಲ, ಒಂದ್ ಕ್ವಾಣ ತಂದ್ ಅದೇ ಗುಂಟಕ್ ಕಟ್ಬೇಕು ನೀವು.
ಹಾ,
ಈ ನಿಮ್ ಮಗಳು ಕುಂಡ್ರೋ ಗುಂಟಕ್ಕೆ ಕ್ವಾಣ ಕಟ್ಬೇಕು ತಂದ ಅಂದ್ರ ಸಮಸ್ಯೆ ಬಗೆಹರಿತದ ನೋಡ್ರಿ.
ಹಿಂಗೈತೆ ಅನ್ನೋದು.
ನೀವು ಬೇಕಾದ್ರೆ ನಾಳೆ ಆಯ್ತಾರ ಬಜಾರ್ದಂತ ಕ್ವಾಣ ತಂದ್ ಕಟ್ರಿ, ಹೊರ ತರೋ ಜವಾಬ್ದಾರಿ ನಂದು.
ಹ್ಮ್ ಹ್ಮ್ ಮಲ್ಲ ಹೇಳ್ಬಾರ್ದ. ಹಾಕೋಡಿ ಈಸ್ ದಿನ ಎಲ್ಲಿ ಹೋಗಿದ್ದಿ?
ಏ ಮತ್ತ ನೀವು ಮೊದಲೇ ನನಗ್ ಹೇಳಿರಿ ನೀವು.
ನನಗೇನ್ ಗೊತ್ತ ಅವ್ನು ಇದು ಹೋಗಿ ಊಟಕ್ಕೆ ಕೂಡ್ತದ ಅನ್ನೋದು.
ನೋಡ್ರಿ, ಎಲ್ಲರೇ ಇವ್ರು ಹೋಗಿ ಗುಂಟಕ್ ಆಧಾರ ಆದ್ರು ನಾ ಏನ್ ಅದನ್ನ ಮುಂದಿಂದ ಹೇಳಂಗಿಲ್ಲ.
ಹಾ ಏನ ಅದ್ರ ಬಗ್ಗೆ ಬಿಡ್ಸಾಕ್ ಅದೀನಿ.
ಗುಂಟ ಬಿಡಿಸ್ರಿ ಮೊದಲು.
ಆಯ್ತು ಆಯ್ತು ಆಯ್ತು,
ಈಗ ತೊಂದ್ರೆ ಆಗಿದ್ದೆ ಗುಂಟದಿಂದ ಅದು.
ಅದಾಯ್ತು, ಈಗ ಗೊತ್ತಾಯ್ತು ನನಗ ಯಾಕಾಯ್ತು.
ಹಾ, ಇಲ್ಲಿಕಂದ್ರ ಆ ಗುಂಟ ಕಿತ್ತಿ ಬೇರೆ ಕಡೆ ಬಡಿತೀರನ?
ಏ ಬೇಡ, ಅದು ಅಕ್ಕಿನ ಕುಂದ್ರಸೋದು ಬಿಡ್ತೀನಿ ಹೇಳ.
ಹಾ, ಗುಂಟ ಅಲ್ಲೇ ಇರ್ಲಿ.
ಹಾ, ನಮ್ಮ ಜಾಗಗಳು ಪರ್ಕ್ ಆಗ್ಬಾರ್ದು.
ಹಾ, ಅಟ್ ಮಾಡ್ರಿ. ವರ ತರೋ ಜವಾಬ್ದಾರಿ ನಂದು, ಕ್ವಾಣ ತಂದು ಗುಂಟ ಕಟ್ಟೋ ಜವಾಬ್ದಾರಿ ನಿಮ್ದು.
ಆಯ್ತು ಆಯ್ತು ಆಯ್ತು
ಹಾ ರೀ, ಬರ್ರಿ, ಬರ್ತೇನ್ರಿ.
ಆಯ್ತು ಹೇಳಪ್ಪ, ಆಯ್ತು. ಹಾ ನಡಿ ನಡಿ. ಹಾ ನೋಡು.
ಅಗಾರಿ ಗುಂಟಕ್ ಆಧಾರ ಆಗೋದು ಬಿಡಿಸ್ಬೇಕ್ರೆ ಮತ್ತ.
ಹಾ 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 ನೋಡು, ಬಸಣ್ಣಿ ಅಂತ ಚಂದ ಮಾತು ಹೇಳಿ ಹೋದ. ಹೋಗು ಮನ್ಯಾಗ ಹೋಗಿ ಏನಾರು ಕೆಲಸ ಮಾಡ್ಕೊಂತ ಕುಂದ್ರ ಹೋಗು. ಆ ಗುಟ್ಟಕ್ಕೆ ಹೋಗಿ ಹಂಬಲ್ ಬೇಡ. ಹಾವ ನಾನು ಹೋಗಿ ಕ್ವಾಣ ತಂದು ಆ ಗುಟ್ಟಕ್ಕೆ ಕಟ್ತೀನಿ ಅಂತ.
ಆಯ್ತಾ, ಹೋಗ್ತೀನಿ.
ಹಾ ಅಲ್ಲ, ಬಸಣ್ಣ ಅಂತೂ ಹಿಂಗ ಹೇಳುವಾದ. ಬಸಣ್ಣಿ ಪುಣ್ಯದಿಂದ ಒಟ್ಟ ನನ್ನ ಮನೆತನ ಉಜ್ಜಳಾಗುತ್ತಪ್ಪ. ಏನಾರ ಆಗ್ಲಿ, ಮೊದಲು ಕ್ವಾಣ ಹುಡ್ಕ್ಯಾಡ್ಬೇಕಲ್ಲೋ ಮರೆ. ಎಲ್ಲರೂ ಹುಡ್ಕ್ಯಾಡ್ಲಪ್ಪ ಕ್ವಾಣ ಅಂತಿನ್ನ. ಆತ್ ತಗೋ, ಕ್ವಾಣ ಹುಡ್ಕ್ಯಾಡಕ ಹೋತಿನ್ನ.
ಚಾ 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 ಪಾಪ ಏನಾರೇ ಮಾಡಿ ಆ ಹಿರಿಯರ ಸಮಸ್ಯೆ ಒಂದು ಬಗೆಹರಿಸ್ಬಿಡ್ಬೇಕಪ್ಪ. ಅವನ ಮಗಳಿಗೆ ಒಂದು ಗೂಂಟ್ ಸಿಕ್ಕ್ರೆ, ಇದು ಒಂದು ವರ ಸಿಕ್ಕ್ರ ತಂದು ಜೋಡ್ ಮಾಡಿದ್ರ ಆಯ್ತು. ಪುಣ್ಯದ ಕೆಲಸ ಇವು ಮಾಡ್ಬೇಕು. ಹೆಣ್ಣ ಗಂಡ ಜೋಡ್ ಮಾಡೋದ್ರಿಂದ ಭಾಳ ದೊಡ್ಡ ಪುಣ್ಯದ ಕೆಲಸ ಅದ ಇದು. ಮೊದಲು ಆ ಕೆಲಸ ಮಾಡ್ತೀನಿ. ಪಾಪ ನೋಡ್ರಿ, ಅಪ್ಪ ಅಮ್ಮಗಳು ಸರಿಗೆ ಸಾಯ್ಲಕ್ಕಾಗ್ಯಾವ ಅವನು ಇದು. ಅಪ್ಪ ಏ ಇವ್ಯಾಕೆ ಇಲ್ಲಿ ನಿಂತಲ್ಲ ಲೈಟ್ ಕಂಬಕ್ಕೆ ಆಧಾರಾಗಿ ಪಂಚಾಯತಿಯವ್ರು ಏನ್ರಿ ಕಂಬಕ್ಕೆ ಲೈಟ್ ಹಾಕತ್ತ ಹೇಳ್ಯಾರ ನಿಮ್ಗ? ಏ ಅಲ್ಯಾಕ್ರೇ
ಓಹೋ
ಬರೇ ಬಾಯ್ಲೆ.
ಬಾರೋ ಅಣ್ಣ ಬಾ, ಏನ್ ಕೇಳ್ತಿ, ನಮ್ ಪರಿಸ್ಥಿತಿ ಹಂಗೆ ಆಗೈತ್ ಬಾರೋ ಮಾರಾಯ.
ಏನಾಗೈತಿ ಏನಾಗೈತಿ ಪರಿಸ್ಥಿತಿ ಹದಗೆಡ್ಲಕ್ ಏನಾಗೈತಿ ನಿನಗ?
ಪೂರ್ತಿ ಹದಗೆಟ್ಟೈತೋ ಮಾರಾಯ.
ಅಲ್ಲ ಏನಾರೇ ಆಗೈತಿ?
ಆರ್ ತಿಂಗಳತ್ ಕನ್ಯೆ ಹುಡ್ಕಾಡಕತ್ತೀನಿ, ಒಂದು ಕನ್ಯೆ ಸಿಗವಲ್ವೋ.
ಹಾ, ನಿನಗೂ ಅದ ಪ್ರಾಬ್ಲಮ?
ಹ್ಮ್
ಏ ಹುಚ್ಚ, ಅದ್ರ ತಲೆ ಯಾಕೆ ಕೆಡಿಸ್ಕೊಳತ್ತೀನಿ? ಅಲ್ಲೋ ನನಗೆ ಆರ್ ತಿಂಗಳಾಯ್ತತ್ ಹೇಳ್ತಿ ತಿರ್ಗಾಡ್ಲತ್, ಆರ್ ತಿಂಗಳಾಯ್ತತ್ ಹೇಳತ್ತಿಯಲ್ಲೋ ಕನ್ಯಾ ಹುಡ್ಕ್ಯಾಡ್ಲತ್ತ. ನನಗ್ ಒಂದ್ ಮಾತು ಹೇಳಿದ್ದೆ ಅಂದ್ರ ಎಷ್ಟೊತ್ತಿಗೆ ನಿನ್ನ ಪಡಿಕ್ಯಾಗ ಅಡ್ಕಿ ಬಡಿಯಂಗ್ ಮಾಡಿಬಿಡ್ತಿದ್ನಿ.
ಅಣ್ಣ ಈಗರ ಏನಾಗೈತಿ, ಪಟ್ನ ಮಾಡ್ಬಿಡ್ಲ.
ಏ ಪಟ್ನೆ ಮಾಡ್ಲಕ್ಕ ಗೊಂಬೆ ಆಟ ನಮಗನ.
ಹಾ
ಸಮಾಧಾನ ಮಾಡ ತಮ್ಮ, ನಾಯಿ ಹಸದೈತಿ, ಅನ್ನ ಹಳಸೈತಿ, ಒಂದಕ್ಕೊಂದು ಜೋಡ್ ಆಗ್ತೈತಿ, ಟೆನ್ಷನ್ ತಗೋಬೇಡ.
ಹ್ಮ್ ಹ್ಮ್
ನಿನ್ನ ಪ್ರಾಬ್ಲಮೇ ಅವ್ರಿಗೆ ಅಂದ್ರ ಹೊತ್ತಿಗೆ ಕೇಳಲಾರ್ದಕ್ಕ, ತಗಸಿ ನೋಡ್ಲಾರ್ದಕ್ಕ, ಕೂಡಿ ಬರ್ಲಾರ್ದಕ್ಕ ಹಿಂಗಾಗಿ ಅದು ಉಳ್ಕೊಂಡೈತೆ.
ಹೌದಾ?
ಹೆಣ್ಣು ಸಿಗ್ಲಾರ್ದಕ್ಕ ನೀವು ಉಳ್ಕೊಂಡಿ. ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡತ್ ಹೇಳ್ಯಾರ.
ಹೌದು.
ನಾವು ಸುಳ್ಳು ಹೇಳೋದು ಬೇಡ.
ಮತ್ತ
ಯಾಕ ನೀವು ಅಗರ್ಭ ಶ್ರೀಮಂತರು, ಅದು ನನಗ್ ಗೊತ್ತೈತಿ, ಅವ್ರಿಗೆ ಗೊತ್ತಿಲ್ಲ, ಇಡೀ ಊರ್ ಮಂದಿಗೆ ಗೊತ್ತದ. ಎಲ್ಲಿ ಬೇಕಲ್ಲಿ ಹೊಲ ಅದಾವ, ಎಲ್ಲಿ ಬೇಕಲ್ಲಿ ಮನಿ ಅದಾವ, ದೇವ್ರೆಲ್ಲಾ ಕೊಟ್ಟಾನ, ಬಾಸಿಂಗ್ ಬಲ ಒಂದ ದೂರ ಇಟ್ಟಾನ. ಅದನ್ನ ನಾ ಕೂಡಿಸ್ಕೊಡ್ತೀನಿ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀ.
ಇಷ್ಟು ಮಾಡೋಣ, ನಿನ್ನ ಪುಣ್ಯ ಬರುತ್ ನೋಡಪ್ಪ.
ನಡಿ ಸದ್ಯ ಹೋಗೋಣ, ನಡಿ ಅಮಳ್ಳ.
ನಡಿ ಹೋಗೋಣ.
ಇದ ಮನಿ ಅದು.
ಇದ.
ಹಿರಿಯರ ಅಲ್ರಿ, ಯಾರಿದ್ರ ಮನೆ?
ಏನಾಯ್ತ್ರಿ?
ಅಲ್ಲ, ನಿಮ್ಮ ಅಪ್ಪಾರ ಇಲ್ಲನ್ರಿ?
ನಮ್ಮ ಅಪ್ಪ ಕೊಣ ತರಕ್ ಹೋಗ್ಯಾರಿ.
ಓಹೋ, ಕೊನ ತರಕ್ ಹೋಗ್ಯಾರನ್ರಿ?
ಹ್ಮ್.
ಅವ್ರಿಗೆ ಹೇಳಿದ್ನಲ್ರಿ ಒಂದ್ ವರ ಅದ ಕರ್ಕೊಂಡ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನಾಚಾಡ್ಬೇಡ ಎಟ್ಟರೆ ಭಾಳ ನಾಚ್ಬಿಡ್ಕ್ರಿ ಅವ.
ಇವ್ರೇ ಏನ್ರಿ ಹುಡುಗ?
ಹಾ, ಇವ್ರೇ ಇವ್ರೇ ವರ ತರ್ಲಾಕತ್ತಿ ಹೇಳಿದ್ನಿ ನಿಮ್ಮ ಅಪ್ಪಾರಿಗೆ.
ಹ್ಮ್.
ಆ ಅಲ್ಲ, ಅವ್ರು ಬಂದಿಂದ ಯಾವಾರ ಬಗೆಹರ್ಸೋಣ, ನೀವ ಬಗೆಹರಿಸ್ಕೋತೀರ? ನಿಮ್ ಕೂಡನೇ ಮಾತಾಡೋಣ.
ಇವಾರೇ ಇಟ್ ಗಡ್ಬಡ್ ಮಾಡತನ. ನಮ್ಮ ಅಪ್ಪರ ಕೋಣ ತರಕ್ ಹೋಗ್ಯಾನ. ಆ, ನಮ್ಮ ಅಪ್ಪ ಬರತನ ಕಾಯಿನೋ ಏನ್ ನಾನೇ ಬಗೆಹರಿಸ್ಲ?
ಅಲ್ಲ, ಏನ್ ವಿಚಾರ ಮಾಡತ್ತೀರ ಅಲ್ರಿ? ಅಂದ್ರ ಅವ್ರು ಬರೋತನ ಅರ್ಧ ಮಾತಾಕತಿ ಮುಗಿತಾವ. ಹುಡುಗನು ಕಾಲ್ ಕೆಳಗಾತದ್ರೆ ನಿಮ್ಗೂ ಅವಸರ ಅದ. ಈ ದಿನ ಪಾಪ ನೀವು ಎಮ್ಮಿ ಕೊಟ್ಟು ಗುಂಟಕ್ಕೆ ಆಧಾರ ಕೂತು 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 ಸೌಂದ್ ಬಿಟ್ರಿ. ಇನ್ ಹಂಗ ಆಗಬಾರ್ದು ಅಂತ ಹೇಳಿ ಏನೋ ಒಂದ್ ಒಳ್ಳೆ ಕೆಲಸದ ಮಾಡ್ಬೇಕಂತ ಹೇಳಿ ಇದು ಮಾಡೀನ್ರಿ. ಹಂಗೇನ್ರಿ ಮಾತಾಡೋರ್ ಇದ್ರ ಹುಡುಗನ್ ಕರ್ಕೊಂಡ್ ಒಳಗ್ ಹೋರಿ. ನೀವು ಅದೇನ್ ಮಾತಾಡೋದಿಲ್ಲ ಮಾತಾಡಿ ಮುಗಿಸ್ಕೋರಿ. ಅಕಸ್ಮಾತ್ ನಿಮ್ಮ ಅಪ್ಪ ಅದು ಬರೋಂಗ್ ಕಂಡಪ್ಪ ಅಂದ್ರೆ ನಾ ಸಿಗ್ನಲ್ ಕೊಡ್ತೀನಿ, ಹುಡುಗನ ವಾಪಸ್ ಕಳಿಸ್ಬಿಡ್ರಿ ಹೊರಗ.
ಏ ಏನ್ ಮಾಡ್ತಾ?
ಅಲ್ಲೋ, ಮದುವೆಕ್ಕಿಂತ ಮೊದಲೀಗ ಹೆಣ್ಣ ಗಂಡ ಅವ್ರು ಬಾಳ ಸಿಸ್ಟಮ್ ಚೇಂಜ್ ಮಾಡ್ಯಾರ ಈಗ.
ಹಂಗ ಅಲ್ಮ
ಅವಾಗ ಏನಿತ್ತು ಹಿರಿಯರ ಕಾಲಕ್ಕ, ಹುಡುಗಿ ಮಾರಿನೇ ತೋರಿಸ್ತಿದ್ದಿಲ್ಲ, ಸುಮ್ ಹೂ ಅಂದ್ ಹೋಗ್ತಿದ್ರು.
ಹಂಗಿತ್ತು. ಹ್ಮ್
ಈಗ ಹಂಗಿಲ್ಲಪ್ಪ, ಹುಡುಗರು ಹುಡುಗಿಯರು ಅವ್ರ ಇಬ್ಬರನ್ನ ಬಿಡ್ಬೇಕಂತ ಮಾತಾಡ್ಲಾಕ.
ಮತ್ತಂಗ
ಅದ್ರ ಸಂಬಂಧ ನಿಮ್ ಮನಸ್ನ್ಯಾಗ ಹಂಗ ಏನ್ರಿ ಇದ್ರ ಕರ್
ಮಾತಾಡಕ್ ಒಳಗ್ ಹೋಗನಾತಿರಿ?
ಹಾ ಹ್ಞೂ ರೀ. ಮತ್ ನಾ ಮತ್ ನೀವೇನ್ ತಿಳ್ಕೊಂಡ್ರಿ? ಮಾತಾಡ್ಲಿ ಏನ್ರಿ ಮಾತಾಡೋದ್ರಿ, ಸಪ್ರೇಟ್ ಮಾತಾಡ್ಕೋರಿ ಹೋರಿ.
ಹ್ಮ್ ಹ್ಮ್
ನಿಮ್ಮ ಅಪ್ಪ ಬರಂಗ್ ಕಂಡಪ್ಪ ಅಂದ್ರ ಒಂದ್ ಸೀಟಿ ಹೊಡೆದ್ ಬಿಡ್ತಾನ, ಹುಡುಗನ ಎಬ್ಬಿಸಿ ಹೊರಗೆ ಹಾಕ್ಬಿಡ್ರಿ.
ಹ್ಮ್
ಅಡ್ತನ ನಿಮ್ದು ಮುಗಿದಿರ್ತದ.
ಹ್ಮ್.
ದೋಸ್ತ, ಒಳಗೆ ಮಾತಾಡೋದು ಏನ್ ಮಾತಾಡೋದು ನನಗರ ನಾಚಿಕೆ ಬರುತ್ತ.
ಅಲ್ಲಿ ಹೋಗಿ ಒಳಗ್ ಹೋಗಿ ಕೇಳು, ಏಸ್ ಮಂದಿ ಅನ್ಕಂಬ್ರಕ ನಿನಗ ತಣ್ಣು ನನ್ನ ಮಗನ.
ಹ್ಮ್ ಏ
ಅಯ್ಯೋ, ಏನ್ ಮಾತಾಡ್ಲಕ್ ಏನ್ ಮಾತಾಡ್ಲಕ್ ಏನದ, ಚಂದಿಗೆ ಮಾತು ಎರಡು ಚಲೋ ಎರಡು ಮಾತು ಮಾತಾಡ.
ಹ್ಮ್ ಹ್ಮ್
ಆಕಿನೂ ಕೇಳ್ತಾಳ ನಿನಗ, ನಾ ಇಷ್ಟ ಆದ್ನೇನ್ರಿ ಅಂತ ಕೇಳ್ತಾಳ.
ಹ್ಮ್ ಹ್ಮ್
ಮೊದಲೆಲ್ಲ ಮುಗಿಲ್ರಿ ನೋಡಿ ವಿಚಾರ ಮಾಡ್ತೀನಿ ಅಂತ ಹೇಳು.
ಮೊದಲೆಲ್ಲ ಮುಗಿಲು.
ಹಂಗ ಅಂದ್ಗಿದ್ಯೋ ಹುಚ್ಚಿ, ನನಗೂ ಇಷ್ಟ ಆಗಿರಿ, ನಾ ನಿಮಗೆ ಇಷ್ಟ ಆಗಿನೋ ಇಲ್ಲೋ.
ಹ್ಮ್ ಹಾ
ಇವ ಸುಖ ದುಃಖದು ಅನ್ನುವ ತನ್ನುವ ಮಾತಾಡ್ರಲ್ಲೇ.
ಹಾ
ನಿನ್ ನಿನ್ ನೀ ಮಾತಾಡ್ತೇನೆ, ನಾ ಕರ್ಕೊಂಡೋಗಿ ಮಾತಾಡ್ಲಿ.
ಅಲ್ಲ, ನಾನೇ ಮಾತಾಡ್ತೇನೆ, ನಾನೇ ಮಾತಾಡ್ತೇನೆ.
ಹೋಗು ಒಳಗ್ ಹೋಗು, ಹೋರಿ ಹೋರಿ ಕರ್ಕೊಂಡೋರಿ ಕರ್ಕೊಂಡು ಹೋರಿ ಹೋರಿ ಹೋರಿ.
ಬರ್ರಿ ನೀವು.
ಏ ಹೋಗ, ನಾ ಸೀಟಿ ಹೊಡಿತೀನಿಲೇ, ಅವ್ರ ಅಪ್ಪ ಬರಂಗ್ ಕಂಡಂದ್ರ ಸೀಟಿ ಹೊಡಿತೀನಿ, ಎದ್ದು ಬಂದ್ಬಿಡು. ಹಾ, ಮೊದಲು ಹೆಂಗಿದ್ ಹಂಗೆ ಬಾ. ಏನಾರ ಚೇಂಜ್ ಆಗಿತ್ತು ವಾಹನ ಕಟ್ಟೋ ಜಾಗಕ್ಕೆ ನಿನ್ ಒಯ್ದು ಕಟ್ತಾನ ಅವ್ರ ಅಪ್ಪ. ಹೋಗ್ ಹೋಗ್ ಹೋಗ್. ಸುದ್ದ ಆಯ್ತು ನೋಡಪ್ಪ, ಕೆಲಸ ಅಂತೂ ಆಯ್ತು. ಇಬ್ಬರನ್ನಂತೂ ಒಳಗೆ ಬಿಟ್ಟೇವಿ, ಏನ್ ಬೇಕಾದ್ ಮಾಡ್ಕೊಳ್ಳಲ್ಲ ಯಾಕ ಇದಕ್ಕತ್ತಾರ್ರಿ.